ಹೈಸ್ಕೂಲ್ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದನ್ನು ಜೋರು ಓದಿರ್ಬೇಕು. ಬೋಲೋ ಭಾರತ್ ಮಾತಾ ಕಿ. ಕಲ್ಲೋಳಿ ಗ್ರಾಮದ ಶಕ್ತಿ ದೇವರಾದ ಹನುಮಂತ ದೇವರ ಪಾದಾರಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ಕಲ್ಲೋಳಿ ಪಟ್ಟಣದಲ್ಲಿ ಸ್ವತಂತ್ರ ದಿನಾಚರಣೆ ಹಾಗೂ ವೀರ ಸಂಗೊಳ್ಳಿ ರಾಯಣ್ಣವರ ಮೂರ್ತಿ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿ ಈ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಕಲ್ಲೋಳಿ ನಗರದ ಎಲ್ಲ ಹಿರಿಯರೇ, ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಗಳೇ, ತಮಗೆಲ್ಲರಿಗೂ ಎಪ್ಪತ್ತೆಂಟನೇ ಸ್ವತಂತ್ರೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೀನಿ. ಆ ದೇವರು ಭಗವಂತ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡ್ಲಂತೇಳಿ ದೇವ್ರ ಕಡೆ ನಾ ಪ್ರಾರ್ಥನೆ ಮಾಡ್ಕೋತೀನಿ. ಯಾಕಂದ್ರೆ ಇವತ್ತು ನೋಡಿ ಎಲ್ಲ ಎಂಥ ಒಳ್ಳೆಯ ದಿನ ಅಂದ್ರೆ ಕಲ್ಲೋಳಿಯಲ್ಲಿ ಸ್ವತಂತ್ರ ದಿನಾಚರಣೆ ನಾವು ಆಚರಣೆ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಈ ದೇಶಕ್ಕೆ ಹೋರಾಟ ಮಾಡಿದಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಮೂರ್ತಿ ಉದ್ಘಾಟನಾ ಸಮಾರಂಭ ಮಾಡುವಂಥ ಸೌಭಾಗ್ಯ ನಮಗೆ ಸಿಕ್ತಕ್ಕ ಅಂಥ ವೀರರ ಪುತ್ಳಿನ ಉದ್ಘಾಟನೆ ಮಾಡಿದೀವಿ. ಇವತ್ತು ಮತ್ತು ಸ್ವತಂತ್ರ ದಿನ ಕಲ್ಲೋಳಿಯಲ್ಲಿ ಮಾಡ್ತಂದ್ರೆ ನಮ್ಮೆಲ್ಲರ ಪುಣ್ಯ ಭಾಗ್ಯ ಅಂತೇಳಿ ನಾವು ಭಾವಿಸ್ತೀವಿ. ಅದಕ್ಕೆ ಇಂಥ ಒಂದು ಅವಕಾಶ ಸಿಕ್ಕತ್ತಂದ್ರೆ ನಾವು ಪುಣ್ಯವಂತರ ಅಂತೇಳಿ ಭಾವಿಸ್ತೀವಿ. ಅದಕ್ಕೆ ನಾನು ಯಾಕಂದ್ರೆ ವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಮಾಡಿದಂಥ ಹಾಲು ಮತ ಸಮಾಜದ ಎಲ್ಲ ಹಿರಿಯರಿಗೆ ಮತ್ತು ಅದಕ್ಕೆಲ್ಲ ಸಹಕಾರ ನೀಡಿದಂಥ ಎಲ್ಲರಿಗೂ ಅನಂತ ಅನಂತ ಕೋಟಿ ನಮಸ್ಕಾರ ಹೇಳ್ತೀನಿ. ಯಾಕಂದ್ರೆ ಭಾಳ ಅಗದಿ ಇಷ್ಟು ಚಂದ ನೀವೆಲ್ಲ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಮಾಡಿದ್ರಲ್ಲ, ನೋಡಿದ್ರೆ ಅಂದ್ರೆ ಕಣ್ಣು ಕುಕ್ಕುವಂಥ ಕೆಲಸ ತಾವು ಮಾಡಿದಿರಿ. ಅದಕ್ಕೆ ಸಮಾಜದ ಎಲ್ಲ ಬಂಧುಗಳನ್ನ ಹೇಳಿ ನಾ ಎಲ್ಲ ಕಡೆಯಿಂದ ನೀವು ಕರೆಸ್ರಿ ಅಂತೇಳಿ. ಆದ್ರೆ ಇನ್ನೂ ಹೊರಗಿನ ಮಂದಿ ಬಂದಿರಕ್ಕಿಲ್ಲ. ಪೂಜ್ಯ ಸ್ವಾಮೀಜಿಯವರು ಈಗ ಬರ್ತಾರತ್ತ, ಬಂದ್ಸಲ ಮತ್ತೊಂದ್ಸಲ ಅಂದ್ರೆ ಪುತ್ಳಿದ ಪೂಜೆ ಕಾರ್ಯಕ್ರಮ ಸಮಾಜದ ಬಂಧುಗಳು ಮಾಡ್ಬೇಕಂತ ಹೇಳುತ್ತ ನಾವೆಲ್ಲರೂ ಇವತ್ತು ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರ ಭಾರತದಲ್ಲಿ ನಾವೆಲ್ಲ ಇವತ್ತು ಇದು ಅಂದ್ರೆ ಇದಕ್ಕೆಲ್ಲ ಅನೇಕ ಮಹಾನ್ ಜನ ಇದಕ್ಕೆಲ್ಲ ಹೋರಾಟ ಮಾಡಿ ನಮ್ಗೆ ಇವತ್ತೆಲ್ಲ ಸ್ವತಂತ್ರ ತಂದು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಮುಂದಿನ ದಿನಮಾನದಲ್ಲಿ ನೀವು ಕುತ್ತಂತೆ ಎಲ್ಲ ಇಲ್ಲಿ ವಿದ್ಯಾರ್ಥಿನಿಗಳು ವಿದ್ಯಾರ್ಥಿಗಳು ನಿಮ್ಮ ಮುಂದಿನ ಈ ದೇಶದ ಭವಿಷ್ಯದಂಗೆ ಅದಕ್ಕೆ ತಾವೆಲ್ಲರೂ ಈ ದೇಶನ ಕಟ್ಟಬೇಕು, ಉಳಿಸಬೇಕು, ಬೆಳೆಸಬೇಕು. ಆ ದೃಷ್ಟಿಯಲ್ಲಿ ತಾವೆಲ್ಲರೂ ಕೆಲಸ ಮಾಡಬೇಕಾದ್ರೆ ತಮ್ಮಲ್ಲಿ ಕಳಕಳಿಯಿಂದ ನಾವು ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ನಮ್ಮ ದೇಶ ನೋಡ್ರಿ, ಯಾಕಂದ್ರೆ ಎಪ್ಪತ್ತೆಂಟು ವರ್ಷ ಆದ ನಂತರ ಇವತ್ತಿಗೂ ಭಾರತ ದೇಶದಲ್ಲಿ ನಾವು ಎಷ್ಟು ಸಾಕಷ್ಟು ಜಾತಿ ಜನಾಂಗಿದ್ರು ಇವತ್ತೆಲ್ಲರೂ ಕೂಡಿ ಒಂದಾಗಿ ಒಕ್ಕಟ್ಟಾಗಿ ಅಣ್ಣತಮ್ಮಗಳ ಬಾಳಿ ಬದುಕ್ತಾ ಇದ್ವಿ ಅಂದ್ರೆ ನಮ್ಮೆಲ್ಲರ ಹಿರಿಯರ ಹೋರಾಟ ಮಾಡಿದಂಥ ಸ್ವತಂತ್ರ ಹೋರಾಟಗಾರರೆಲ್ಲ ಪುಣ್ಯ. ಯಾಕಂದ್ರೆ ಒಂದೊಂದು ದೇಶದಲ್ಲಿ ನೀವು ನೋಡ್ತೀರಿ, ಅಲ್ಲಿ ಸ್ವಲ್ಪ ದಿವಸ ಅಂದ್ರೆ ಸ್ವತಂತ್ರ ಆದರೂ ದೇಶಗಳು ಹೊಡಿತಾವು, ಜಗಳ ಆಗ್ತಾವು. ಎಪ್ಪತ್ತೆಂಟನೇ ವರ್ಷ ಆದರೂ ನೂರ ನಲವತ್ತೊಂದು ಕೋಟಿ ಜನಸಂಖ್ಯೆ ಇರುವಂಥ ಭಾರತ ದೇಶದಲ್ಲಿ ನಾವೆಲ್ಲ ಸಮಾಜ ಜನ ಎಲ್ಲರೂ ಇವತ್ತಿಗೆ ಒಂದಾಗಿ ಒಕ್ಕಟ್ಟಾಗಿ ಅಂದ್ರೆ ನಮ್ಮೆಲ್ಲ ಹಿರಿಯರ ಪುಣ್ಯ, ಇಲ್ಲಿರುವಂಥ ಎಲ್ಲ ದೇವಿ ದೇವಾದಿಗಳ ಪುಣ್ಯ ನಮ್ಮ ದೇಶದ ಮೇಲೆ ಐತೆ ಅಂತೇಳಿ ನಾನು ಅನ್ಕೋತೀನಿ. ಇವತ್ತು ನಮ್ಮ ದೇಶದನ್ನ ಯಾಕಂದ್ರೆ ಇನ್ನೂ ಮುನ್ನಡೆಸುವಂಥ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸುಮಾರು ಯಾಕಂದ್ರೆ ಹತ್ತು ವರ್ಷ ಈ ದೇಶನ ಆಳಿದರು. ಇನ್ನೂ ಐದು ವರ್ಷದಲ್ಲಿ ನಮ್ಮ ಭಾರತ ದೇಶನ ಇನ್ನೂ ಗಟ್ಟಿಯಾಗಿ ಕಟ್ಟಿ ಬೆಳೆಸಿ ಈ ಭಾರತನ ಇನ್ನೂ ವಿಶ್ವ ಮಟ್ಟಕ್ಕೆ ಇನ್ನೂ ಕೀರ್ತಿ ತರುವಂಥ ಕೆಲಸ ಭಗವಂತ ಮೋದಿಯವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತೇಳಿ ಈ ವೇದಿಕೆ ಮುಖಾಂತರ ನಾನು ಪ್ರಾರ್ಥನೆ ಮಾಡ್ಕೊತೀನಿ. ತಾವೆಲ್ಲರೂ ಕಲ್ಲೋಳಿ, ಯಾಕಂದ್ರೆ ಎಲ್ಲರೂ ನನಗೆ ಮೂಡಲಿಗೆ ಬಂದು ಸ್ವತಂತ್ರದ ಧ್ವಜಾರೋಹಣ ಮಾಡ್ಬೇಕಂತ ಹೇಳಿದ್ರು. ಆದರೆ ಇವತ್ತು ನಾವು ಸಂಗೊಳ್ಳಿ ರಾಯಣ್ಣವರ ಮೂರ್ತಿ ಉದ್ಘಾಟನಾ ಸಮಾರಂಭ ಇರೋದ್ರಿಂದ ಕಲ್ಲೋಳಿಯಲ್ಲಿ ಇವತ್ತು ನಾವು ಧ್ವಜಾರೋಹಣ ಮಾಡಿದ್ವಿ. ಇದು ನನ್ನ ಪುಣ್ಯ, ನನ್ನ ಭಾಗ್ಯ ತಿಳ್ಕೊತಾನೆ. ಯಾಕಂದ್ರೆ ಎಲ್ಲರಿಗೂ ಅವಕಾಶ ಸಿಗುವುದಿಲ್ಲ ಧ್ವಜಾರೋಹಣ ಮಾಡೋದು. ಅಂಥ ಅವಕಾಶ ನನಗೆ ಸಿಕ್ತು. ಅವಕಾಶ ಮಾಡಿಕೊಟ್ಟಂಥ ಕಲ್ಲೋಳಿ ಗ್ರಾಮದ ಎಲ್ಲ ಹಿರಿಯರಿಗೆ, ತಮಗೆಲ್ಲ ಅನಂತ ಅನಂತ ಕೋಟಿ ತಮಗೆಲ್ಲರಿಗೂ ನಮಸ್ಕಾರ ಹೇಳ್ತೇನೆ. ಮತ್ತೊಂದ್ಸಲ ಮತ್ತೊಂದ್ಸಲ ಎಪ್ಪತ್ತೆಂಟನೇ ಭಾರತ ಸ್ವತಂತ್ರೋತ್ಸವದ ತಮ್ಮ ಮತ್ತೊಂದರ ಹಾರ್ದಿಕ ಅಭಿನಂದನೆ ಸಲ್ಲಿಸಿ ಆ ಭಗವಂತ ಪರಮಾತ್ಮ ತಮಗೆಲ್ಲರಿಗೂ ಒಳ್ಳೇದು ಮಾಡಲಿ, ನಮ್ಮ ದೇಶಕ್ಕೆ ಒಳ್ಳೇದು ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಬೋಲೋ ಭಾರತ್ ಮಾತಾ ಕಿ. ದೇವರೆಲ್ಲ ನಿಮ್ಗೆ ಒಳ್ಳೇದು ಮಾಡಲಿ.